ಹಾಯ್, ಹಲೋ, ನಮಸ್ತೆ. ಹಾವೇರಿ ಜಿಲ್ಲೆ ಹಿರೇಕೆರೂರು ರಟ್ಟಿಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ರಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿಯ ಪ್ರಥಮ ದರ್ಜೆಯ ಗ್ರಾಮ ಪಂಚಾಯತಿಗಿಂತ ಪಟ್ಟಣ ಪಂಚಾಯತಿಗೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ಪ್ರಥಮ ಬಾರಿಗೆ ರಟ್ಟಿಹಳ್ಳಿಯಲ್ಲಿ ಚುನಾವಣೆ ನಡೀತಾ ಇದೆ. ಪಟ್ಟಣ ಪಂಚಾಯತಿಯಲ್ಲಿ 2-3ರಲ್ಲಿ ವಿಜೃಂಭಣೆಯಿಂದ ಭಾರತೀಯ ಜನತಾ ಪಕ್ಷದಿಂದ ಪ್ರಚಾರವನ್ನು ನಡೀತಾ ಇದೆ. ಪ್ರಚಾರದಲ್ಲಿ ಅನೇಕ ಮುಖಂಡರು ಕೂಡ ಬಂದಿದ್ದಾರೆ ಮತ್ತು ಪಕ್ಷದ ಮುತ್ಸದ್ದಿ ರಾಜಕಾರಣಿಯವರು, ಪಕ್ಷದಲ್ಲಿ ವಾಕಚತುರ್ಯಗಳನ್ನು ಹೊಂದಿರತಕ್ಕಂಥವ್ರು ಇದ್ದಾರೆ. ಬನ್ನಿ ವೀಕ್ಷಕರೇ, ಅವ್ರ ಜೊತೆ ಮಾತನಾಡೋಣ. ಈ ಪ್ರಚಾರವನ್ನು ಯಾವ ರೀತಿ ನಡೀತಾ ಇದೆ, ಪ್ರಥಮ ಬಾರಿಗೆ 15 ಸ್ಥಾನದಲ್ಲಿ 14 ಸ್ಥಾನದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಅವಕಾಶ ಇದೆ. ಒಂದು ಸ್ಥಾನದಲ್ಲಿ JDSಗೆ ಮೈತ್ರಿಕೂಟದಲ್ಲಿ ಅವಕಾಶ ಇದೆ. ಕೇಂದ್ರದಲ್ಲಿ ನಡೀತಾ ಇರುವಂಥ ಮೈತ್ರಿ ಪಟ್ಟಣ ಬೂತ್ ಮಟ್ಟದಲ್ಲಿ ಯಾವ ರೀತಿ ಮೈತ್ರಿ ಮುಂದುವರಿತಾ ಇದೆ ಮತ್ತು ಪ್ರಥಮ ಬಾರಿಗೆ ಈ ಜಿಲ್ಲೆಯಲ್ಲಿ ಒಂದು ಕೂಡ ಭಾರತೀಯ ಜನತಾ ಪಕ್ಷಕ್ಕೆ ಶಾಸಕರು ಇಲ್ಲ, ಆದರೂ ಕೂಡ ಈ ಪಟ್ಟಣದಲ್ಲಿ ಯಾವ ರೀತಿ ಗೆಲ್ಲಬಹುದು ಮತ್ತು ಗೆಲುವಿನ ಕಾಂಗ್ರೆಸ್ನ 5 ಗ್ಯಾರಂಟಿ ಜೊತೆಯಲ್ಲೂ ಕೂಡ ಯಾವ ರೀತಿ ಬೆಂಬಲ ವಿರೋಧದಲ್ಲಿ ಸಿಗಬಹುದು ಅನ್ನೋದು ಇವರಿಗೆ ಇವೆಲ್ಲ ವಿಷಯಗಳ ಬಗ್ಗೆ ತಿಳಿದುಕೊಂಡು ಬನ್ನಿ ವೀಕ್ಷಕರೇ. ಸರ್ ನಮಸ್ಕಾರ.
ನಮಸ್ಕಾರ.
ಹೇಗಿದ್ದೀರಾ ಸರ್?
ಫೈನ್.
ಚುನಾವಣೆ ಹೆಂಗೆ ನಡೀತಾ ಇದೆ?
ಚುನಾವಣೆ ನಮ್ಮ 17ನೇ ತಾರೀಕು ಯಾವಾಗ ಬರ್ತೈತಿ ಅಂತ ಅದು ರಟ್ಟಹಳ್ಳಿ ಮತದಾರ ಕಾಯಕತ್ತಾನ.
17ನೇ ತಾರೀಕು. ಯಾಕೆ ಸರ್ ವಿಶೇಷ ಅಂದ್ರೆ ಮತದಾನ ಇದೆ, ಆದರೆ ಅದಕ್ಕಿಂತ ಪೂರ್ವಕವಾಗಿ ನಿಮ್ಮ ಪ್ರಚಾರ ವೇಳೆಯಲ್ಲಿ ಪ್ರತಿ ವಾರ್ಡಿನಲ್ಲಿ ಕೂಡ ತಾವು ಭೇಟಿ ಕೊಡ್ತಾ ಇದ್ದೀರಿ. ಈ ಪ್ರಚಾರ ಸಂದರ್ಭದಲ್ಲಿ ಕಾಂಗ್ರೆಸ್ನ ಪಂಚ ಗ್ಯಾರಂಟಿ ಒಂದು ಕೂಡ ಶಾಸಕರು ನಿಮಗಿಲ್ಲ, ಆದರೆ ನಿಮ್ಮ ಇದೇ ಕ್ಷೇತ್ರದಲ್ಲಿ ಶಾಸಕರು ಕೂಡ ಇಲ್ಲ. ಇಲ್ಲಂತ ಸಂದರ್ಭದಲ್ಲಿ ಯಾವ ರೀತಿ ನಿಮ್ಮ ಗೆಲುವಿನ ಕಹಳೆ 15ರಲ್ಲಿ ಎಷ್ಟು ಸೀಟ್ ಗೆಲ್ಲಬಹುದು?
ನಾವು ರಟ್ಟಹಳ್ಳಿ ಪಟ್ಟಣ ಪಂಚಾಯತಿಯಲ್ಲಿ 15ಕ್ಕೆ 15 ಸೀಟು, ಒಂದು JDS ಅನ್ನು ಬಿಟ್ಕೊಟ್ಟವಿ. 14 ಸೀಟು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಅದಾರ. 15ಕ್ಕೂ 15 ಸೀಟು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳು ಗೆಲ್ತಾರೆ.
ಸರಿ, ನೀವು ಹೇಳಿದ್ರಿ 17ನೇ ತಾರೀಕು ಬರೋದಕ್ಕೆ ಕಾಯ್ತಾ ಇದ್ದಾರೆ ಅಂತ ಹೇಳಿ, ಇನ್ನು ಪ್ರಾರಂಭನೇ ಆಗಿಲ್ಲ, ಹೇಗೆ ಕಾಯ್ತಾರೆ ಸರ್ ಅವರು?
ಈಗಾಗಲೇ ನಮ್ಮ 15 ಅಭ್ಯರ್ಥಿಗಳು ಪ್ರತಿ ವಾರ್ಡಿಗೆ ಹೋಗಿ ಮತದಾರನ ಭೇಟಿ ಹಾಕ್ತಾರೆ. ನಮಗೆ ಎಲ್ಲ ವಾರ್ಡಿನ ಮತದಾರರ ಒಂದು ನಾಡಿ ಮಿಡಿತ ಇವತ್ತು ನಮಗೆ ತಿಳಿದಿದೆ. ಈ ರಾಜ್ಯದಲ್ಲಿ 2 ವರ್ಷ ಈ ಕಾಂಗ್ರೆಸ್ ಸರ್ಕಾರದ ವೈಫಲ್ಯತೆ, ಇವರ ಒಂದು ಏನು ಮಾತು ಕೊಟ್ಟಿದ್ರು ಆ ಮಾತಿನ ಪ್ರಕಾರ ನಡ್ಕೋತಾ ಇಲ್ಲ, ಯಾವುದೇ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ. ಉದಾಹರಣೆ ಹೇಳ್ಬೇಕಂದ್ರೆ ಇದೇ ರಟ್ಟಹಳ್ಳಿ ಪಟ್ಟಣದಲ್ಲಿ ಭಾರತೀಯ ಜನತಾ ಪಾರ್ಟಿ ನೇತೃತ್ವದ ಸರ್ಕಾರ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ, ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗ, ನಮ್ಮ ಕ್ಷೇತ್ರದ ಶಾಸಕರು ಸಚಿವರಾಗಿ ಕೆಲಸ ಮಾಡಿದಂಥ BC ಪಾಟೀಲ್ರವರು ಸಾಕಷ್ಟು ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದಾರೆ. 2 ವರ್ಷದಿಂದ ರಟ್ಟಹಳ್ಳಿ ವಿಧಾನಸಭೆ, ಹಿರೇಕೆರೂರು ರಟ್ಟಹಳ್ಳಿ ತಾಲೂಕು, ವಿಶೇಷವಾಗಿ ರಟ್ಟಹಳ್ಳಿ ಪಟ್ಟಣಕ್ಕೆ ಯಾವುದೇ ಅಭಿವೃದ್ಧಿ ಕಾಮಗಾರಿ ಆಗಿಲ್ಲ. ಆ ಹಿನ್ನೆಲೆಯಲ್ಲಿ ಇಲ್ಲಿ ಮತದಾರ ರೋಷಿ ಹೋಗಿದ್ದಾರೆ. ಆ ಹಿನ್ನೆಲೆಯಲ್ಲಿ ತಕ್ಷಣ ಪಟ್ಟಣ ಪಂಚಾಯತಿಗೆ ಭಾರತೀಯ ಜನತಾ ಪಾರ್ಟಿ ಆಡಳಿತ ಹಿಡಬೇಕು, ರಟ್ಟಹಳ್ಳಿ ನಗರ ಅಭಿವೃದ್ಧಿ ಆಗಬೇಕಂತಂದು ಹೇಳಿ ರಟ್ಟಹಳ್ಳಿಯ ಮತದಾರರ ಒಂದು ಅಪೇಕ್ಷೆ ಇದೆ.
ಸರಿ, ರಟ್ಟಹಳ್ಳಿ ವಿಶೇಷವಾಗಿ ಡೆವಲಪ್ಮೆಂಟ್ ಹಿನ್ನೆಲೆಯಲ್ಲಿ ಪ್ರಥಮ ದರ್ಜೆಯಿಂದ ಅಂದರೆ ಗ್ರಾಮ ಪಂಚಾಯತಿಯಿಂದ ಪಟ್ಟಣ ಪಂಚಾಯತಿಗೆ ಪ್ರಥಮ ದರ್ಜೆಗೆ ಬಂದಿದೆ. ಈ ಬಂದಿರತಕ್ಕ ಹಿನ್ನೆಲೆಯಲ್ಲಿ ಯಾವ ಅಭಿವೃದ್ಧಿ ವಿಷಯಗಳನ್ನು ಇಟ್ಟುಕೊಂಡು ಯಾವ ಆಧಾರದ ಮೇಲೆ, ಅಂದರೆ ಇಲ್ಲಿ ಯಾವುದು ಕೂಡ ನಿಮ್ಮ ಒಂದು ಕೂಡ ಶಾಸಕರಿಲ್ಲ ಈ ಕ್ಷೇತ್ರದಲ್ಲಿ, ಯಾವ ವಿಷಯಗಳನ್ನು ಇಟ್ಟುಕೊಂಡು ನೀವು ಮುಂದೆ ಚುನಾವಣೆಗೆ ಹೋಗ್ತಾ ಇದ್ರಿ?
ಸನ್ಮಾನ್ಯ BC ಪಾಟೀಲ್ರವರು ಹಿರೇಕೆರೆ ಕೆಲಸಗಳನ್ನು ಮಾಡಿದ್ದಾರೆ.
ಇವತ್ತು ರಟ್ಟಹಳ್ಳಿಯ ಪ್ರತಿ ವಾರ್ಡ್ಗಳಲ್ಲಿ ಇವತ್ತು ಡ್ರೈನೇಜ್ ಇರ್ಬೋದು, ಕಾಂಕ್ರೀಟ್ ರಸ್ತೆ ಇರ್ಬೋದು ಮತ್ತು ಪ್ರತ್ಯೇಕ ಸಮುದಾಯವನ್ನು ಗುರುತಿಸಿ ಇವತ್ತು ಇಲ್ಲಿ ಕಾಣ್ತದೆ ಛತ್ರಪತಿ ಶಿವಾಜಿ ಮೂರ್ತಿ, ಸನ್ಮಾನ್ಯ ಸಂಗೊಳ್ಳಿ ರಾಯಣ್ಣನ ಮೂರ್ತಿ. ಇದು ಸನ್ಮಾನ್ಯ BC ಪಾಟೀಲ್ರವರು ಅವರ ಸ್ವಂತ ಹಣದಿಂದ, ಸರ್ಕಾರದ ಅನುದಾನ ಅಲ್ಲ, ಸ್ವಂತ ಹಣದಿಂದ ಇವತ್ತು ಈ ಒಂದು ನಮ್ಮ ಸಂಗೊಳ್ಳಿ ರಾಯಣ್ಣ ಮೂರ್ತಿ ಮಾಡಿಸಿದ್ದಾರೆ. ಅಲ್ಲಿ ಛತ್ರಪತಿ ಶಿವಾಜಿ ಮೂರ್ತಿಯನ್ನು ಮಾಡಿಸಿದ್ದಾರೆ. ಅದೇ ರೀತಿ ಪ್ರತಿ ಸಮುದಾಯಕ್ಕೆ ವೈಯಕ್ತಿಕ ಇರ್ಬೋದು, ಸಾರ್ವಜನಿಕರ ಕೆಲಸಗಳನ್ನ ಅವರ ನಿರೀಕ್ಷೆಗೆ ಮೀರಿದಂತೆ ಇವತ್ತು ಒಂದು ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಕೋಲ್ಡ್ ಸ್ಟೋರೇಜ್ ಆಗ್ತಾ ಇದೆ ರಟ್ಟಹಳ್ಳಿಯಲ್ಲಿ ಮತ್ತು ಇಲ್ಲಿ ತೋಟಗಂಟಿಗೆ ನಾವು ಬ್ರಿಡ್ಜನ್ನು ಮಾಡಿದ್ದೇವೆ ನಮ್ಮ ಸರ್ಕಾರ ಅವಧಿಯಲ್ಲಿ. ಇವತ್ತು BC Patil ಅವರು ಬಾಂಧವರು ಮಾಡಿದ್ದಾರೆ. ಪಕ್ಕದಲ್ಲಿ ಮಳಿಗೆಯಲ್ಲಿ ಇವತ್ತು ಮಳೆ ಇವತ್ತು ಈ ದಿವಸ August, September, May, June, July, August, September ಬಂದರೆ 3 ತಿಂಗಳ ದಿವಸ ಈ ಮಳಿಗೆ ಜನ ರಟ್ಟಹಳ್ಳಿ ಬರಲಿಕ್ಕೆ ಇವತ್ತು ಅನಾನುಕೂಲ. ಅಂಥವ್ರಿಗೆ ಇವತ್ತು ಮಳಿಗೆಗೆ ಇವತ್ತು ಬ್ರಿಡ್ಜನ್ನು ಮಾಡಿದ್ದಾರೆ. ಈ ರೀತಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಇವತ್ತು ರಟ್ಟಹಳ್ಳಿಯಲ್ಲಿ ಆಗಿವೆ. ಪ್ರತ್ಯೇಕವಾಗಿ ಇವತ್ತು TAPCMS ರಟ್ಟಹಳ್ಳಿಗೆ ಬಂದಿದೆ. ಅಲ್ಲಿ ಭಾರತೀಯ ಜನತಾ ಪಾರ್ಟಿ ಚುಕ್ಕಾಣಿ ಇದೆ. ಇವತ್ತು PLD bank ಪ್ರತ್ಯೇಕ ಆಗಿದೆ. ಸಾಕಷ್ಟು ರೈತರಿಗೆ ನಾವು PLD bank ಮುಖಾಂತರ ರೈತರಿಗೆ ಇವತ್ತು ಸಾಲವನ್ನು ಕೊಡ್ತಾ ಇದ್ದೇವೆ. ಇವತ್ತು PLD bank ಇವತ್ತು ಭಾರತೀಯ ಜನತಾ ಪಾರ್ಟಿ ವಶದಲ್ಲಿದೆ. ಇವತ್ತು ಕೂಡ ಭಾರತೀಯ ಜನತಾ ಪಾರ್ಟಿ ತೆಕ್ಕೆಗೆ ರಟ್ಟಹಳ್ಳಿ ಪಟ್ಟಣ ಪಂಚಾಯತಿ ಬಂದೇ ಬರ್ತದೆ. ಇನ್ನೂ ಕೂಡ ಇವತ್ತು ಈ ರಟ್ಟಹಳ್ಳಿ ಮತದಾರ ಏನು ನಿರೀಕ್ಷೆ ಮಾಡಿದ್ದಾರೆ, ಅವರ ನಿರೀಕ್ಷೆಗೆ ಮೀರಿ ಕೂಡ ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ ನಮ್ಮ ಅಭ್ಯರ್ಥಿಗಳು ತಯಾರಿದ್ದಾರೆ.
ಸರಿ, ತಾವು ಹೇಳ್ತಾ ಇದ್ದೀರಿ ರಟ್ಟಹಳ್ಳಿಯಲ್ಲಿ BC ಪಾಟೀಲ್ರವರ ನೇತೃತ್ವದಲ್ಲಿ ಮತ್ತು BC ಪಾಟೀಲ್ರವರು ಮಾಡಿರ್ತಕ್ಕಂಥ ಅನೇಕ ಡೆವಲಪ್ಮೆಂಟ್ ಹಿನ್ನೆಲೆಯಿಂದ ಅದೇ ವಿಷಯದ ಮೇಲೆ ನಾವು ಚುನಾವಣೆಯಲ್ಲಿ ಈ ಬಾರಿ ಗೆಲುವಿನ ಕಹಳೆ ನಮ್ಮ ಕಡೆ ಇದೆ ಅಂತ ತಾವು ಹೇಳ್ತಾ ಇದ್ದೀರಿ. ಕಾಂಗ್ರೆಸ್ನಂತಾರೆ ನಮ್ಮ ಕಡೆ 5 ಗ್ಯಾರಂಟಿ ಇದೆ ಮತ್ತು ಹಾಗಾಗಿದ್ರೆ ಬೈ ಎಲೆಕ್ಷನ್ದಲ್ಲಿ ಇವರು ಗೆಲ್ಲಬೇಕಾಗಿತ್ತು, ಗೆಲ್ಲಕ್ಕಾಗಲಿಲ್ಲ. ಮುಖ್ಯಮಂತ್ರಿ ಮಗಾನೇ ಸೋತರು. ಈ ರಟ್ಟಿಹಳ್ಳಿ ಏನು 15 ಜನ ಕ್ಷೇತ್ರ, ಈ 15 ಜನರಲ್ಲಿ ಎರಡೇ ತಗೊಳ್ಳೋದು ಅಷ್ಟೇ ಅವರು, ಒಂದು JDSಗೆ ಒಂದು ಭಾರತೀಯ ಜನತಾ ಪಕ್ಷಕ್ಕೆ ಅಂತ ಹೇಳ್ತಾರೆ.
ಇವತ್ತು ಬೈ ಎಲೆಕ್ಷನ್ ಉಪಚುನಾವಣೆಯಲ್ಲಿ ನಾವು ಶಿಗ್ಗಾಂವ್ ವಿಧಾನಸಭಾವನ್ನು ಸೋತಿದ್ದೇವೆ. ಆ ತಾಲೂಕಿನ ಮತದಾರ ನಿರ್ಣಯವನ್ನು ನಾವು ಒಪ್ಪಿಕೊಂಡಿದ್ದೇವೆ. ಆದರೆ ಅಲ್ಲಿಯೇ ಚುನಾವಣೆಗೂ ಇವತ್ತು ರಟ್ಟಹಳ್ಳಿ ಪಟ್ಟಣ ಪಂಚಾಯತಿ ಚುನಾವಣೆಗೆ ಇವತ್ತು ವ್ಯತ್ಯಾಸ ಇದೆ. ಇವತ್ತು ನಮ್ಮ ಕಾರ್ಯಕರ್ತರು ಆಯಾ ವಾರ್ಡ್ನಲ್ಲಿ, ಆಯಾ ಬೂತ್ನಲ್ಲಿ ಇವತ್ತು ಪ್ರತಿಯೊಬ್ಬರು ಸಹ ಪ್ರತಿಯೊಬ್ಬರ ಬಡವರ ಕಷ್ಟಕ್ಕೆ ಸ್ಪಂದನೆ ಮಾಡಿ ಇವತ್ತು ಭಾಳ ಪ್ರಾಮಾಣಿಕ ಅಭ್ಯರ್ಥಿಗಳನ್ನು ನಾವು ಗುರುತಿಸಿ ಇವತ್ತು ನಮ್ಮ ಸರ್ಕಾರದ ಸಾಧನೆ BC ಪಾಟೀಲ್ರ ಅಭಿವೃದ್ಧಿಯನ್ನು ಮುಂದಿಟ್ಕೊಂಡು ಮತಯಾಚನೆಯನ್ನು ಮಾಡ್ಲಿಕ್ಕೆ.
ಸರಿ, BC ಪಾಟೀಲ್ರ ಸಮ್ಮುಖದಲ್ಲಿ ತಾವು ಮತಯಾಚನೆ ಮಾಡಲಿಕ್ಕೆ ತಾವು ಬರ್ತಾ ಇದ್ರಿ. ನನ್ನ ಕೊನೆ ಪ್ರಶ್ನೆ, ಜಾಸ್ತಿ ಸಮಯ ತಗೊಳ್ಳೋದಿಲ್ಲ, ಯಾಕಂದ್ರೆ ನೀವು ಪ್ರಚಾರಕ್ಕೆ ಹೋಗುವಂಥ ಸಂದರ್ಭದಲ್ಲಿ. ಆದರೆ ಈ ಪ್ರಚಾರ ವೇಳೆಯಲ್ಲಿ BC ಪಾಟೀಲ್ರ ನೇತೃತ್ವದಲ್ಲಿ ತಾವು ಕೆಲಸ ಮಾಡ್ತಾ ಅಂತಿರೋದ್ರಿ. ಲಾಸ್ಟ್ ಟೈಮ್ VV Banakar ಅವರಿಗೆ BC ಪಾಟೀಲ್ರಿಗೆ ಇರುವಂಥ ವ್ಯತ್ಯಾಸಗಳನ್ನು ಏನು ಸರ್? ಈಗ ಹಿಂದಿನ ಬಾರಿಯಲ್ಲಿ VV Banakar ಅವರ ವಿಷಯಗಳನ್ನು ಇಟ್ಟುಕೊಂಡು ತಾವು ಪ್ರಚಾರಕ್ಕೆ ಹೋಗ್ತಿದ್ರಿ ಅನೇಕ ಬಾರಿ ಬೇರೆ ಬೇರೆ ಚುನಾವಣೆಯಲ್ಲಿ ಕೂಡ. ಆದರೆ ಈ ಬಾರಿ BC ಪಾಟೀಲ್ರ ಚುನಾವಣೆ ತಗೊಂತ ಹೋಗ್ತಾ ಇದ್ರಿ. ಇದರಲ್ಲಿ ಡೆವಲಪ್ಮೆಂಟ್ ಕ್ರೆಡಿಟ್ ಈ ಪಟ್ಟಣವನ್ನು ಆಗಲಿಕ್ಕೆ ಕ್ರೆಡಿಟ್ ಯಾರಿಗೂ ಹೋಗ್ತದೆ?
ಈ ಪಟ್ಟಣ ಡೆವಲಪ್ಮೆಂಟ್ ಆಗಲಿಕ್ಕೆ ಇದರ ಅಷ್ಟು ಕ್ರೆಡಿಟ್ ಭಾರತೀಯ ಜನತಾ ಪಾರ್ಟಿ ಸರ್ಕಾರ BC ಪಾಟೀಲ್ರಿಗೆ ಹೋಗ್ತದೆ.
ನಮಸ್ತೆ. ತಾವು ಕೂಡ ಪ್ರಚಾರ ವೇಳೆಯಲ್ಲಿ ತಾವು ಭಾಗವಹಿಸಿದ್ರಿ. ಹಿರೇಕೆರೂರು ವ್ಯಾಪ್ತಿಯಲ್ಲಿ ಬರುವಂಥ ರಟ್ಟಿಹಳ್ಳಿ ಪಟ್ಟಣ ಪಂಚಾಯತಿಗೆ ತಾವು ಪ್ರಚಾರಕ್ಕೆ ಬಂದಿದ್ರಿ. ಈ ಪ್ರಚಾರ ವೇಳೆ ಸಂದರ್ಭದಲ್ಲಿ ಬೂತ್ ಮಟ್ಟದಿಂದ ಯುವಕರನ್ನ ವಿಜೃಂಭಣೆಯಿಂದ, ಉತ್ಸಾಹದಿಂದ ತಾವು ಅವರಿಗೆ ಆಸಕ್ತಿ ತುಂಬೋದಾಗಿರಲಿ ಮತ್ತು ಡೆವಲಪ್ಮೆಂಟ್ ಕಡೆ ಮತ್ತು ಬಿ.ಸಿ. ಪಾಟೀಲರ ಅನೇಕ ವಿಷಯಗಳನ್ನು ತೋರಿಸೋದ್ರಲ್ಲಿ ಯಶಸ್ವಿ ಆಗ್ತಾ ಇದ್ರಿ. ಯಾವ ರೀತಿ ಸಾಗ್ತಾ ಇದೆ ಸರ್ ಈ ಚುನಾವಣೆ?
ತುಂಬ ವಿಜೃಂಭಣೆಯಿಂದ ಸಾಗ್ತಾಯಿದೆ. ಬಿಜೆಪಿ ಒಂದು ಏನು ಅಭಿವೃದ್ಧಿ ಕಾರ್ಯ ಐತಲ್ಲ, ಅದು ಎಲ್ಲರಿಗೂ ಜನರಿಗೆ ಮನಮುಟ್ಟೈತಿ. 2000 ನಾವೇನು ಗ್ಯಾರಂಟಿ ಕೊಟ್ಟಿವಲ್ಲ, ಅದರಿಂದ ಜನಕ್ಕೆ ಮುಟ್ಟಿಲ್ಲ. ಭಾಳ ಜನಕ್ಕೆ ಈಗ 4 ತಿಂಗಳಿಂದಲೇ 2000 ಬಂದಿಲ್ಲ. ಆಮೇಲೆ ನಮ್ಮ ಬಿಜೆಪಿ ಮಾಡಿರ್ತಕ್ಕಂಥ ಅಭಿವೃದ್ಧಿಗಳು ಕಣ್ಣಿಗೆ ಕಾಣಿಸ್ತಾವೆ. ಇವ್ರು ಹೇಳ್ದಂಗೆ 35 ಯೂನಿಟ್ ಇದ್ದಿದ್ದು ಕೆಬಿ ಗ್ರಿಡ್ನ 105 ಮಾಡಿದರು, ಕೋಲ್ಡ್ ಸ್ಟೋರೇಜ್ ಮಾಡಿದರು, ಅಗ್ನಿಶಾಮಕ ದಳದ್ದು ಮಾಡಿದರು, ಬಾಂದಾರ್ಗಳನ್ನು ಮಾಡಿದರು. ಇವೆಲ್ಲ ಅಭಿವೃದ್ಧಿಗಳು ಕಾಣ್ತಾ ಇದಾವೆ. ಜನರಿಗೆ ಗೊತ್ತೈತಿ. ಈಗ ಜನರೆಲ್ಲ ತಿಳುವಳಿಕೆ ಐತಿ, ಅವ್ರಿಗೆ ಏನು ಓಟ್ ಹಾಕ್ಬೇಕು ಅನ್ನೋದು ಗೊತ್ತೈತಿ. ಕೇಂದ್ರ ಸರ್ಕಾರದಿಂದ ಹೇಳೋದು, ರಾಜ್ಯ ಸರ್ಕಾರದ ವೈಫಲ್ಯ ನೋಡ್ಯಾರ, ಅದರ ಮೇಲೆ ಜನ ತೀರ್ಮಾನ ಮಾಡ್ತಾರೆ. ನಾವು 14 ಕ್ಷೇತ್ರಗಳಲ್ಲಿ ಬಿಜೆಪಿ, ಒಂದು ಜೆಡಿಎಸ್ ಅಲ್ಲಿ ಗೆದ್ದೇ ಗೆಲ್ತೀವಿ.
ಸರಿ, ಕಾಂಗ್ರೆಸ್ನವರು 5 ಗ್ಯಾರಂಟಿ ನಮ್ಮ ಜೊತೆ ಇದ್ದಾವೆ, ಬಿಜೆಪಿಯವ್ರ ಜೊತೆಗೆ ಏನಿದೆ? ಅವರು ಬಿಜೆಪಿಯವರು ಬರೀ ಟ್ಯಾಕ್ಸ್ಗಳನ್ನು ಹೆಚ್ಚಿಗೆ ಏರಿಸ್ತಾ ಹೋಗುವವರು, 18% ಟ್ಯಾಕ್ಸ್ ಮಾಡಿದ್ದಾರೆ. ಈಗ ನಾವು ಡೆವಲಪ್ಮೆಂಟ್ಗಿಂತ ಜನಸಾಮಾನ್ಯರಿಗೆ 5 ಗ್ಯಾರಂಟಿಯಿಂದ ತೃಪ್ತಿಯಾಗಿದ್ದಾರೆ. ಆ 5 ಗ್ಯಾರಂಟಿಯಿಂದಲೇ ನಾವು ಗೆಲ್ಲುವುದು ಖಚಿತ. 13ರಲ್ಲಿ ನಾವು ಗೆಲ್ತೀವಿ, 2ರಲ್ಲಿ ಮಾತ್ರ ಅವ್ರಿಗೆ ಸಿಗುತ್ತೆ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ, ಅಭಿವೃದ್ಧಿ ಬಿಜೆಪಿ ಸರ್ಕಾರದಲ್ಲೇ ಆಗೈತಿ. 2 ವರ್ಷದಲ್ಲಿ ಏನು ಅಭಿವೃದ್ಧಿ ಆಗಿಲ್ಲ ಅನ್ನೋ ಜನ ನೋಡ್ಯಾರ. 2000 ಏನು ಗ್ಯಾರಂಟಿ ಬಸ್ಸು ಕೊಟ್ರಲ್ಲ, ಅದರಿಂದ ಅಭಿವೃದ್ಧಿ ಆಗಿಲ್ಲ. ಇದರಿಂದ ಆರ್ಥಿಕವಾಗಿ ಸರ್ಕಾರ ನಷ್ಟದಲ್ಲೈತಿ. ಆರ್ಥಿಕ ನಷ್ಟ ಮಾಡಿಕೊಂಡು ಜನರಿಗೆ ಉಪಯೋಗ ಮಾಡೋದಂಥದ್ದು ಏನೂ ಇಲ್ಲ. ಎಲ್ಲರಿಗೂ ಉದ್ಯೋಗ ಭರವಸೆ ಕೊಡಬೇಕು, ಕೆಲಸ ಮಾಡಬೇಕು, ಡೆವಲಪ್ಮೆಂಟ್ ವರ್ಕ್ ಆಗಬೇಕು. ನೀವು ರಟ್ಟಿಹಳ್ಳಿ 2.5 ವರ್ಷದಲ್ಲಿ ರಟ್ಟಿಹಳ್ಳಿಯಲ್ಲಿ ಏನು ಅಭಿವೃದ್ಧಿ ಆಗೈತಿ? ಏನಾಗಿಲ್ಲ. 2.5 ವರ್ಷದ ಹಿಂದೆ ಏನಾಗಿತ್ತಲ್ಲ, ಅದನ್ನು ಇಟ್ಕೊಂಡು ನಾವು ಮತ ಕೇಳ್ತೀವಿ.
Thank you sir, ನಮಸ್ತೆ.